Hello everyone, welcome back to another vlog. ಯಾರಿನ್ನ subscribe ಮಾಡ್ಕೊಂಡಿಲ್ಲ ದಯಮಾಡಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಸೊ ಇನ್ನಷ್ಟು ಇಂಟ್ರೆಸ್ಟೆಡ್ ವಿಡಿಯೋಸ್ ನಿಮಗೆ ಬೇಕು ಅಂತ ಹೇಳಿದರೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನೀವು ಈಗ ಮಾಡಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಇಮಿಡಿಯೇಟಾಗಿ ವಾಚ್ ಮಾಡ್ಬೋದು. ಏನಪ್ಪ ಇವತ್ತು ಬೆಳಗ್ಗೆನೇ ಅದು ವ್ಲಾಗ್ ಸ್ಟಾರ್ಟಿಂಗಲ್ಲೇ ಇವತ್ತು ಇಡ್ಲಿ ತೋರಿಸ್ತಿದ್ದಾರೆ ಅಂತ ಅನಿಸ್ತಿದೆಯಾ? ಸೊ ಇಡ್ಲಿ ನೋಡಿದ ತಕ್ಷಣ ಏನು ಅನಿಸ್ತು ನಿಮಗೆ? ತಿನ್ನಬೇಕು ಅಂತ ಏನಾದರೂ ಅನಿಸ್ತಾ? ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಇಡ್ಲಿ ಬ್ಯಾಟರ್ ಪ್ರಿಪ್ರೇಷನ್ ಬಗ್ಗೆ ತಿಳಿಸ್ಕೊಡ್ತೇನೆ. ಸೊ ಇದು ನಾನು ನನಗೆ ಓನಾಗಿ ಕಂಡ್ಕೊಂಡಿರೋ ಅಂಥ ಮೆಥಡ್. ಇದು ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಎಷ್ಟು ಜನಕ್ಕೆ ಇಷ್ಟ ಆಗಲ್ಲ ನನಗೆ ಗೊತ್ತಿಲ್ಲ. ಬಟ್ ನಾನು ಇಡ್ಲಿ ಬ್ಯಾಟರ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋತೀನಿ ಅಂತ ಹೇಳಿ ಇವತ್ತು ತಿಳಿಸ್ಕೊಡ್ತೀನಿ. ಇದು actually most requested video, but ತುಂಬ ಲೇಟ್ ಪೋಸ್ಟ್ ಆಯಿತು, don't mind please. So ಬನ್ನಿ ಇವತ್ತಿನ ವ್ಲಾಗಲ್ಲಿ ಇಡ್ಲಿ ಪ್ರಿಪ್ರೇಷನ್ ನೋಡ್ಕೊಂಬರೋಣ. ಏನಿದು ಇಡ್ಲಿ ಪ್ರಿಪ್ರೇಷನ್ ಅಂತ ಹೇಳಿ ಉದ್ದಿನ ಬೇಳೆ ತೊಳೆದು ಒಣಗಾಕಿದ್ದೀನಿ ಅಂತ ನೋಡ್ತಿದ್ದೀರಾ? ಸೊ ಇದೇ ನನ್ನ ಇಡ್ಲಿ ಪ್ರಿಪ್ರೇಷನ್ನಲ್ಲಿ ಸಿಂಪಲ್ ಟ್ರಿಕ್ ಅಂತಲೇ ಹೇಳ್ಬೋದು. ನಾನು ಗ್ರಾಸರಿ ತಂದಿದ್ದ ತಕ್ಷಣ ಫಸ್ಟು ಉದ್ದಿನ ಬೇಳೆನ ಚೆನ್ನಾಗಿ ಮೂರರಿಂದ ನಾಲ್ಕು ಟೈಮ್ ಚೆನ್ನಾಗಿ ಕಿವುಚಿ ತೊಳ್ಕೊಂಬಿಟ್ಟು ಅದನ್ನು ಈ ರೀತಿ ಬಿಸಿಲಲ್ಲಿ ಒಣಗಿಸ್ಕೊತೀನಿ. ಸೊ ಹೀಗೆ ಮಾಡೋದ್ರಿಂದ ನಾವು ಇಡ್ಲಿ ಬ್ಯಾಟರ್ನ ಇನ್ಸ್ಟೆಂಟಾಗಿ ಕಲಿಸ್ಕೋಬಹುದು. ಒಂದೊಂದು ಸರಿ ನಾವು ಉದ್ದಿನ ಬೇಳೆನ ನೆನೆಸಿಡೋದು ಮರ್ತೇ ಹೋಗ್ಬಿಡುತ್ತಲ್ವಾ? ಸೊ ಆಗ ನಾವು ಈ ಸಿಂಪಲ್ ಟ್ರಿಕ್ನ ಯೂಸ್ ಮಾಡ್ಕೋಬಹುದು. ಇಲ್ಲಿ ನಾನು ಉದ್ದಿನ ಬೇಳೆನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಕೊಂಡಿರೋದ್ರಿಂದ ಇದ್ರ ಮೇಲೆ ಇರುವಂಥ ಪೌಡ್ರ್ ಫಾರ್ಮ್ ಎಲ್ಲ ಅದು ಹೋಗಿರುತ್ತೆ. ಸೊ ಉದ್ದಿನ ಬೇಳೆ ನೋಡೋಕ್ಕೆ ತುಂಬಾ ಫ್ರೆಶ್ ಆಗಿ ಕಾಣಿಸ್ತಿರುತ್ತೆ. ಸೊ ನಾವು ಉದ್ದಿನ ಬೇಳೆನ ಈ ರೀತಿಯಾಗಿ ಒನ್ ಟೈಮ್ ಮಾಡಿಟ್ಕೊಂಡ್ವಿ ಅಂತ ಹೇಳಿದ್ರೆ ಏನಿಲ್ಲ ಅಂದರೂ ಒಂದು ಒಂದು ತಿಂಗಳಿಂದ ಒಂದೂವರೆ ತಿಂಗಳವರೆಗೂ ಯೂಸ್ ಮಾಡ್ಕೋಬಹುದು. ಸೊ ನಾವು ಇನ್ಸ್ಟೆಂಟಾಗಿ ಚಿತ್ರಾನ್ನ, ಶಾವಿಗೆ ಬಾತು ಮತ್ತು ಉಪ್ಪಿಟ್ಟು ಇದಕ್ಕೆಲ್ಲನೂ ಉದ್ದಿನ ಬೇಳೆ ಹಾಕೋತೀವಲ್ವ? ಸೊ ಈ ರೀತಿ ತೊಳೆದು ಒಣಗಿಸಿ ಅದನ್ನು ಹಾಕ್ಕೊಂಡ್ರೆ ನಮಗೂ ಕೂಡ ಒಳ್ಳೆಯದು.
ನಾನೀಗ ತೋರಿಸ್ತಾ ಇರೋದು ಇಬ್ಬರಿಂದ ಮೂರು ಜನಕ್ಕೆ ಆಗೋಷ್ಟು ಇಡ್ಲಿನ ಪ್ರಿಪೇರ್ ಮಾಡ್ಕೋಬಹುದು. ಹೆಚ್ಚು ಕಡಿಮೆ ಆದರೆ ನಾಲ್ಕು ಜನನೂ ತಿನ್ಬಹುದು. ಸೊ ನಾನಿಲ್ಲಿ ಒಂದು ಲೋಟದಷ್ಟು ರವೆನ ತಗೋತಾ ಇದ್ದೀನಿ. ನೀವು ಯಾವ ರವೆ ಬಳಸ್ತೀರೋ, ಅಂದರೆ ನಿಮ್ಮ ಮನೇಲಿ ನೀವು ಇಡ್ಲಿಗೆ ಅಂತ ಯಾವ ರವೆ ಬಳಸ್ತೀರೋ ಸೊ ಅದೇ ರವೆನ ಬ ಬಳಸ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿಯಾದ ಬ್ರ್ಯಾಂಡ್ಸ್ನ ನಾನು ಮೆನ್ಷನ್ ಮಾಡಿಲ್ಲ. ಒಂದು ಲೋಟದಷ್ಟು ರವೆ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ನಾನು ಅರ್ಧ ಭಾಗದಷ್ಟು ಉದ್ದಿನಬೇಳೆ ತೊಗೋತೀನಿ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗೂ ಕಲಿಸ್ಕೋಬಹುದು, ಹಾಗೆ ತುಂಬಾ ಪ್ಲಫಿಯಾಗಿ ಬರುತ್ತೆ ಇಡ್ಲಿ. ಸೊ ಹಾಗಾಗಿ ಈಗ ರವೆ ಜೊತೆ ಉದ್ದಿನಬೇಳೆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬ್ಯಾಟರ್ನ ಪ್ರಿಪೇರ್ ಮಾಡಿಕೊಂಡೆ. ಇದಕ್ಕೆ ನಾನು ಒಂದು ಮುಷ್ಟಿಯಷ್ಟು ಅನ್ನನ ಬೆರೆಸ್ಕೊಂಡು, ಅಂದರೆ ಅನ್ನನ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಅನ್ನ ಆದರೆ ಅನ್ನ ಹಾಕ್ಕೋಬಹುದು ಅಥವಾ ಅವಲಕ್ಕಿ ಕೂಡ ನೆನೆಸ್ಬಿಟ್ಟು ರುಬ್ಕೋಬಹುದು. ಎರಡು ರೀತಿ ಮಾಡಿದ್ರೂ ಬರುತ್ತೆ. ಬ್ಯಾಟರ್ನ ನಾನು ಹಿಂದಿನ ದಿನ ರಾತ್ರಿಯೇ ಫುಲ್ ಕಲಸಿ ಇಟ್ಟಿರ್ತೀನಿ. ಸೊ ಬೆಳಗ್ಗೆ ಎದ್ದು ನಾನು ಉಪ್ಪು ಮತ್ತು ಸೋಡಾನ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಬೇಯಕ್ಕೆ ಇಟ್ಕೊಳ್ಳೋದು. ಸೊ ಒಂದು ಹತ್ತು ನಿಮಿಷ ಬಿಫೋರ್ ನಾವು ಉಪ್ಪು ಸೋಡಾ ಬೆರೆಸ್ಕೊಂಡ್ರೆ ಸಾಕು. ಸೊ ನಾನಿಲ್ಲಿ ಎರಡು ರೀತಿಯಾಗಿ ಇಡ್ಲಿ ಮಾಡ್ಕೋತಾ ಇದ್ದೀನಿ. ಒಂದು ಪ್ಲೇನಾಗಿ ವೈಟ್ ಇಡ್ಲಿ ಮಾಡ್ಕೋತೀನಿ, ಹಾಗೆ ಇನ್ನೊಂದು ಪ್ಯಾ ಇನ್ನೊಂದು ಪ್ಲೇಟಲ್ಲಿ ವೆಜಿಟೇಬಲ್ಸ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಹೆಲ್ದಿಯಾಗೂ ಇರುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಕೂಡ ಇರುತ್ತೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತಲ್ಲ. ಸೊ ನನ್ನ ನಮ್ಮ ಇಷ್ಟಂಗೂ ಅಷ್ಟೇ ಸ್ವಲ್ಪ ಕ್ಯಾರೆಟ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಆ ಇಡ್ಲಿಯ ಜೊತೆಗೆ ಕ್ಯಾರೆಟ್ ಗ್ರೇಟೆಡ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಸುಮಾರು ಒಂದು ಹದಿನೈದು ನಿಮಿಷ ತನಕ ಬೇಯಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಪ್ಲಫಿಯಾಗೇ ಬರುತ್ತೆ. ಆ್ಯಂಡ್ ನೀವು ಇನ್ನೊಂದು ಟ್ರಿಕ್ ಏನಂತ ಹೇಳಿದ್ರೆ, ಮಧ್ಯದಲ್ಲಿ ಪದೇ ಪದೇ ಆ ಮುಚ್ಚಳನ ತೆಗೆದು ನೋಡಬಾರ್ದು. ಸೊ ಏನಾಗುತ್ತೆ ಅಂದರೆ ಮತ್ತೆ ಏರು ಹೋಯ್ತು ಅಂತಂದರೆ ಚೆನ್ನಾಗಿ ಬೇಯ್ಕೊಳ್ಳಲ್ಲ. ಸೊ ಒಂದು ಹದಿನೈದು ನಿಮಿಷ ಬಿಟ್ಬಿಟ್ಟು ಆಮೇಲೆ ತೆಗೆದು ನೋಡ್ರಿ ನೀವು, ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ಇಡ್ಲಿ ಚೆನ್ನಾಗಿ ಬೆಂದಿದೆಯೋ ಇಲ್ಲೋ ಅನ್ನೋದನ್ನು ನೀವು ಚೆಕ್ ಮಾಡಬೇಕು ಅನ್ನೋದಾದರೆ ಒಂದ್ಸರಿ ಹಿಂಗೆ ಟಚ್ ಮಾಡಿ ನೋಡಿದ್ರೆ ಹಿಟ್ಟೇನು ಅಂಟ್ಕೊಳ್ಳಲ್ಲ ಕೈಗೆ. ಸೊ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ.
ಸೊ ನೋಡ್ತಾ ಇದ್ದೀರಲ್ಲ, Soft and Smooth ಆಗಿ ಇಡ್ಲಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಸೊ ನಾನಂತೂ ಇದೇ ರೀತಿಯಾಗಿ ಪ್ರತಿ ಸರಿನೂ ಮಾಡೋದು. ನಮ್ಮ ಮನೆಯವ್ರಿಗೆ ತುಂಬ ಅಂದರೆ ತುಂಬಾ ಇಷ್ಟ ಇಡ್ಲಿ ಅಂದರೆ. ಸೊ ಈ ರೀತಿಯಾಗಿ ಮಾಡಿಕೊಟ್ಟೆ ಅಂದರೆ ಇನ್ನೂ ತುಂಬ ಇಷ್ಟಪಟ್ಟೆ ತಿಂತಾರೆ. ಸೊ ವೆಜಿಟೇಬಲ್ಸ್ ಎರಡು ಇಡ್ಲಿ ಮತ್ತು ಪ್ಲೇನಾಗಿ ಎರಡು ಇಡ್ಲಿ ಹಾಕ್ಕೊಟ್ಟಿದ್ದೆ ಅವ್ರಿಗೆ. ತುಂಬ ಎಂಜಾಯ್ ಮಾಡಿಕೊಂಡೇ ತಿಂದರು. ಸೊ ಇದಿಷ್ಟು ನಾನು ಇಡ್ಲಿ ಪ್ರಿಪ್ರೇಷನ್ ಅಂದರೆ ಇಡ್ಲಿ ಬ್ಯಾಟರ್ನ ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಬರ್ತೀನಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.